ಪ್ಯಾರಿಸ್ ಒಲಿಂಪಿಕ್ಸ್ನ ಪುರುಷರ ಜಾವೆಲಿನ್ ಎಸೆತದ ಸ್ಪರ್ಧೆಯಲ್ಲಿ ನೀರಜ್ ಚೋಪ್ರಾ ಅವರು ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಮೀಟರ್ಗಳ ಅತ್ಯುತ್ತಮ ಎಸೆತದೊಂದಿಗೆ ಬೆಳ್ಳಿ ಪದಕಕ್ಕೆ ಭಾಜನರಾಗಿದ್ದಾರೆ.
नीरज चोपड़ा इत्यसौ ह्यः पेरिस ओलम्पिक इत्यत्र पुनरपि पदकं विजितवान्।
ಪಾಕಿಸ್ತಾನದ ಆಟಗಾರ ಅರ್ಷದ್ ನದೀಮ್ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಏಳು ಮೀಟರ್ ದೂರ ಎಸೆಯುವ ಮೂಲಕ ಚಿನ್ನದ ಪದಕ ಪಡೆದುಕೊಂಡರು.
नीरज चोपड़ा इत्येतेन प्रायः सार्धैकोननवति मीटर् मितं प्रक्षेपं विधाय रजतपदकमाप्तुं साफल्यम् अवाप्तम्।
ಬೆಳ್ಳಿ ಗೆಲ್ಲುವ ಮೂಲಕ ಭಾರತದ ಕೀರ್ತಿ ಪತಾಕೆಯನ್ನು ವಿಶ್ವಕ್ಕೆ ಪಸರಿಸುವಲ್ಲಿ ನೀರಜ್ ಯಶಸ್ವಿಯಾದರು.
तदीयं साफल्यमेतत् अभिलक्ष्य राष्ट्रपति प्रधानमन्त्रिभ्यामपि वर्धापनसन्देशाः ख्यापिताः। नीरज चोपड़ा इत्यसौ च अभिनन्दितः।
ನೀರಜ್ ಚೋಪ್ರಾ ಅವರಿಗೆ ರಾಷ್ಟ್ರಪತಿ, ಪ್ರಧಾನಿ ಸೇರಿದಂತೆ ಹಲವು ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ.
यद्यपि तदीयारम्भः त्रुटिपूर्णप्रदर्शनेन जातः, परं द्वितीयप्रयासतः तस्य भद्रतरं प्रदर्शनं समक्षमागतम्।
ಮೊದಲ ಪ್ರಯತ್ನದಲ್ಲಿ ಫೌಲ್ ಆದ ಚೋಪ್ರಾ ಅವರು ಎರಡನೇ ಎಸೆತದಲ್ಲಿ ಅತ್ಯುತ್ತಮ ಎಸೆತ ಮಾಡುವ ಮೂಲಕ ಬೆಳ್ಳಿಯನ್ನು ಖಚಿತಪಡಿಸಿಕೊಂಡರು.
सत्यपि एवम् असौ स्वर्णपदकेन तु वञ्चितः जातः।
ಸತತ ನಾಲ್ಕು ಫೌಲ್ ಥ್ರೋಗಳನ್ನು ಎಸೆದ ಕಾರಣ ಚಿನ್ನದಿಂದ ವಂಚಿತವಾಗುವಂತೆ ಮಾಡಿತ್ತು.
अवधेयास्पदम् अस्ति यत् नीरजेन अनारतं द्वितीयायाम् ओलम्पिक प्रतियोगितायां पदकमाप्तमस्ति।
ಎರಡು ಸಾವಿರದ ಎಂಟರಲ್ಲಿ ಬೀಜಿಂಗ್ನಲ್ಲಿ ಡೆನ್ಮಾರ್ಕ್ನ ಆಂಡ್ರಿಯಾಸ್ ಹೊಂದಿದ್ದ ಒಲಿಂಪಿಕ್ ದಾಖಲೆಯನ್ನು ಮುರಿದು ಪಾಕಿಸ್ತಾನದ ಅರ್ಷದ್ ನದೀಮ್ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಏಳು ಮೀಟರ್ ಎಸೆದು ಚಿನ್ನ ಗೆದ್ದರು.
असौ ओलम्पिक प्रतियोगिताद्वये स्वर्णरजतरूपस्य पदकद्वयस्य विजेतृत्वेन भारतीयसन्दर्भे प्रथमः क्रीडकः सम्भूतः।
ಇನ್ನು ಗ್ರೆನಾಡಾದ ಆಂಡರ್ಸನ್ ಪೀಟರ್ಸ್ ಎಂಬತ್ತೆಂಟು ಪಾಯಿಂಟ್ ಐದು ನಾಲ್ಕು ಮೀಟರ್ ದೂರ ಎಸೆದು ಕಂಚಿನ ಪದಕವನ್ನು ಪಡೆದರು.
कुन्तकक्रीडकः नीरज चोपड़ा इत्यसौ ह्यः पेरिस ओलम्पिक इत्यत्र पुनरपि पदकं विजितवान्।
ಇದಕ್ಕೂ ಮೊದಲು ಚೋಪ್ರಾ ಅವರು ಗ್ರೂಪ್ ಬಿ ಅರ್ಹತಾ ಸುತ್ತಿನಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ಮೂರು ನಾಲ್ಕು ಮೀಟರ್ ಎಸೆದರು.
नीरज चोपड़ा इत्येतेन प्रायः सार्धैकोननवति मीटर् मितं प्रक्षेपं विधाय रजतपदकमाप्तुं साफल्यम् अवाप्तम्।
ಇದು ಅವರ ಎರಡನೇ ಅತ್ಯುತ್ತಮ ಸಾರ್ವಕಾಲಿಕ ಎಸೆತವಾಗಿತ್ತು.
तदीयं साफल्यमेतत् अभिलक्ष्य।